ಹಲೋ ಫ್ರೆಂಡ್ಸ್, ನಮಸ್ಕಾರ. ಭಾಳ ದಿನದ ಮ್ಯಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋದಕ್ಕೂ ಒಂದು ಕಾರಣ ಇದೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೆ ಕಡ್ಲಿ ಬಗ್ಗೆನ. ಈಗ ಮತ್ತೆ ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಇನ್ನು ಹದಿನೈದು ಅಥವಾ ಇಪ್ಪತ್ತು ದಿನದೊಳಗೆ ಈ ಸೀಸನ್ ಮುಗಿದು ಹೋಗ್ಬಿಡುತ್ತೆ ಕಡ್ಲಿದು. ಆಮೇಲೆ ನೀವು ಬೇಕಂದರೂ ಸಿಗೋದಿಲ್ಲ ಇವು ಕಡ್ಲಿ, ಹಸಿ ಕಡ್ಲಿ. ಅದಕ್ಕೆ ಆ ಸೀಸನ್ ಒಳಗೆ ಏನು ಇರ್ತೈತೋ ಅದು ಮುಗಿದ್ರೊಳಗೆ ನಾವು ಅದರಿಂದ ಯಾವ್ಯಾವ ಐಟಮ್ ಮಾಡ್ಕೊಂಡು ತಿಂದು ಬಿಡ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾ ಇಲ್ಲಿ. ಕಡ್ಲಿ ಇದು ಬರೀ ಅದೇನೋ ಅಂತಾರಲ್ಲ, ನಮ್ಮ ಕಡೆ ಒಂದು ಗಾದೆ ಐತಿ, ಬಂಡಿ ಕಡ್ಲಿ ತಿಂದರೂ ಗಿಂಡಿ ರಸ ಇಲ್ಲ ಅಂತ. ಅಂದ್ರೆ ನೀವು ಎಷ್ಟೇ ಕಡ್ಲಿ ತಿನ್ನಿ ಸಾಕಾಗೋದೇ ಇಲ್ಲ, ಇನ್ನೂ ತಿನ್ನಬೇಕು ಅನ್ಸುತ್ತಾ, ಮತ್ತು ಒಂದಿಷ್ಟು ರಸ ಇರಲ್ಲ. ಅದ್ರ ಸಲುವಾಗಿ ಇದರಿಂದ ಯಾವ್ಯಾವ ಐಟಮ್ ಮಾಡ್ಕೋಬೋದು ಅನ್ನೋದು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು ನಾನು. ಇಲ್ಲಿ ನೋಡಿ, ನಮ್ಮ ಹೊಲದಲ್ಲೇ ಬೆಳೆದಂಥ ಕಡಲೆ ಇವು. ಇದನ್ನು ನಾವು ಜಾಸ್ತಿ ಊಟ ಮಾಡುವಾಗ ರೊಟ್ಟಿ ಜೊತೆ ತಿಂತೀವಿ ಅಥವಾ ಖಾಲಿ ಕುಂತಾಗ ತಿಂತೀವಿ. ಈ ಥರ ನೋಡಿ, ಇದು ಒಂಥರ ಇದ್ರೊಳಗೆ ಎರಡು ಟೈಪ್ ಕಡ್ಲೆ ಬರ್ತವೆ. ಒಂದು ಜವಾರಿ ಕಡ್ಲೆ ಅಂತ ಬರುತ್ತೆ, ಇನ್ನೊಂದು ವಟಾಣಿ ಕಡ್ಲೆ ಅಂತ ಬರುತ್ತೆ. ಅಂದ್ರೆ ನಾವೇನು ಪುಟಾಣಿ ಮಾಡ್ತೀವಲ್ಲ ಆ ಥರದ ಕಡ್ಲಿನೂ ಬರುತ್ತೆ. ಆ ಥರ ಕಡ್ಲೆ ಅಂತಂದ್ರೆ ಇವಾಗ ನಾನು ತೋರಿಸಿದ್ನಲ್ಲ, ಎರಡು ಭಾಗ ಮಾಡಿದ್ರೆ ದೊಡ್ಡ ಸೈಜ್ ಇರುತ್ತೆ, ಎರಡು ಭಾಗ ಮಾಡಿದ್ರೆ ಜಲ್ದಿನ ಕಾ ಏನಾಗುತ್ತೆ ಪಳಕಾಗ್ತಾವೆ, ಎರಡು ಭಾಗ ಆಗ್ತಾವೆ. ಇಲ್ಲಿ ನೋಡಿ, ನನ್ನ ಮಗ ಬಿಡೋವಲ್ಲ, ಅಷ್ಟು ಖುಷಿ ಅವಾಗ ಏನು ತಿನ್ಬೇಕಂದ್ರೆ ಕಡ್ಲಿ. ನಾ ಹರ್ದು ಕೊಡ್ತೀನಂದರೂ ಬಿಡ್ತಾ ಇಲ್ಲವ. ನೋಡಿ, ನಾನೇ ಸುಲ್ದು ಕೊಡ್ತೀನಿ ಅಂದ್ರೂ ಅವ್ನಿಗೆ ಸಮಾಧಾನ ಇಲ್ಲ, ತಾನೇ ಹರ್ಕೊತೀನಂತೇನ. ಅದ್ರ ಸಲುವಾಗಿ ಇದರಿಂದ ಏನೇನು ಮಾಡಬೇಕಪ್ಪ ಅಂತಂದ್ರೆ, ಇದನ್ನು ಪಡ್ ಪಲ್ಯನೂ ಮಾಡ್ಬೋದು ನಾವು. ಈ ಥರ ಕಡ್ಲೆ ಈ ಥರ ಸುಲಿದು ನಾವು ಇದನ್ನು ಪಲ್ಯನೂ ಮಾಡ್ಬೋದು. ನೀವು ಪಲ್ಯ ಮಾಡೋದು ಆಗಲಿಲ್ಲ ಅಂದ್ರೆ ನೀವು ಹೇಗೆ ಅವರೆಕಾಳು ಉಪ್ಪಿಟ್ಟು ಅಂತ ಮಾಡ್ತೀರೋ ಆ ಥರ ಈ ಕಡಲೆನ ಕಡಲೆ ಕಾಳನ್ನು ಹಾಕಿ ಉಪ್ಪಿಟ್ಟನ್ನು ಮಾಡ್ಬೋದು. ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿರುತ್ತೆ.
ಅದ್ರ ವೀಡಿಯೋನೂ ನಾನು ಮಾಡ್ತಾಯಿದ್ದೀನಿ, ಆದರೆ ಅಪ್ಲೋಡ್ ಮಾಡಬೇಕಷ್ಟೇ. ಅದನ್ನು ಮಾಡಿದ್ದೀನಿ, ಯಾವ ಥರ ಈ ಕಡಲೆನ ಕಾಳನ್ನು ಹಾಕಿ ಉಪ್ಪಿಟ್ಟು ಮಾಡ್ಬೋದು ಅಂತ ಆ ವಿಡಿಯೋನೂ ಹಾಕ್ತೀನಿ ನೋಡಿ. ನೀವಿನ್ನೂ ಇದು ಸಿಗ್ತಾ ಇಲ್ಲ ಅಂತಂದರೆ ಈಗ ಆಲ್ರೆಡಿ ಮಾರ್ಕೆಟ್ನಾಗ ಆಲೇ ಮಾರ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡ್ ಒಳಗೂ ಮಾರ್ತಿರ್ತಾರೆ. ಇದರಿಂದ ವೆರೈಟಿ ವೆರೈಟಿಯಾಗಿ ನಾವು ಅಡ್ಗೆನೂ ಮಾಡ್ಕೋಬೋದು, ಪಲ್ಯ ಮಾಡ್ಬೋದು ಮತ್ತು ಉಪ್ಪಿಟ್ಟು ಮಾಡ್ಬೋದು. ಅದಕ್ಕೆ ಈ ಸೀಸನ್ ಇದು ನೋಡಿರಿ, ವಟಾಣಿ ಕಡಲೆ ಅಂತ ಹೇಳ್ತೀವಿ ನಾವು. ಅಂದ್ರೆ ಪುಟಾಣಿ ಮಾಡ್ತೀವಲ್ಲ ಆ ಥರ ಕಡಲೆ. ಜವಾರಿ ಕಡಲೆ ಅಂತಂದ್ರೆ ಪೂರ್ತಿ ಸಣ್ಣ ಇರುತ್ತದು. ನೋಡಿ ಎಷ್ಟು ದಪ್ಪ ಇದೆ. ಇವನ್ನ ನೀವು ಹುರಿದನ್ನು ತಿನ್ಬೋದು, ಭಾಳ ಟೇಸ್ಟ್ ಆಗುತ್ತೆ. ನೋಡಿ ಚೆನ್ನಾಗಿರುತ್ತೆ. ಇವನ್ನೆಲ್ಲ ನಾನು ಹರಿದಿಟ್ಟು ಹರಿದಿಟ್ಟಿದ್ದೀನಿ, ಯಾಕಂದರೆ ಉಪ್ಪಿಟ್ಟು ಮಾಡ್ಬೇಕಂತೇಳಿ ನಾನು ಇವನ್ನೆಲ್ಲ ಚೆನ್ನಾಗಿ ಹರಿತಾ ಇದ್ದೆ. ನೋಡಿ ಇವನ್ನೆಲ್ಲ ಇಷ್ಟು ಆಗಿದ್ದಾವೆ, ಹರಿದಿದ್ದೀನಿ. ಇವನ್ನ ಮತ್ತೆ ನೀವು ಸುಲಿಬೇಕಂದ್ರೆ ಚೆನ್ನಾಗಿ ಇವನ್ನ ತೊಳಿಬೇಕು ಒಂದೆರಡು ಸರಿ, ಯಾಕಂದ್ರೆ ಹುಳು ಬೀಳ್ತಾವಂತೇಳಿ ಎಣ್ಣೆ ಎಲ್ಲ ಹೊಡೆದಿರ್ತಾರೆ, ಅಂದ್ರೆ ಕೀಟನಾಶಕವನ್ನು. ಅದರ ಅದರಿಂದಾಗಿ ನಾವು ಇದನ್ನು ಚೆನ್ನಾಗಿ ಒಂದೆರಡು ಸರಿ ತೊಳಿಬೇಕು. ನೀವು ಹಾಗೆ ನೀವು ಪಲ್ಯನೂ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಇವನ್ನ ಹಾಗೇನೂ ಹುರಿತೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ಈಗ ಸೀಸನ್ ಮುಗಿದ್ರೊಳಗೆ ತಿಂದುಬಿಡಿ, ಯಾಕಂದರೆ ಆಮೇಲೆ ನೀವು ತಿಂತೀನಂದ್ರೂ ಸಿಗೋದಿಲ್ಲ ಇವು, ಮತ್ತೆ ಮುಂದಿನ ವರ್ಷನೇ ಕಾಯಬೇಕಾಗತ್ತೆ. ಆದ್ದರಿಂದ ನೋಡಿ ನಾನು ಉಪ್ಪಿಟ್ಟು ಮಾಡ್ಬೇಕಂತೇಳಿ ಇವನ್ನೆಲ್ಲ ಕಾಳನ್ನು ಸುಲಿದಿಡ್ತಾ ಇದ್ದೆ. ಈ ಥರ ನೀವು ಜಾಸ್ತಿ ಕಾಳು ಮಾಡಿದ್ರಂದ್ರೆ ಪಲ್ಯನೂ ಮಾಡ್ಬೋದು. ಇದು ಅನ್ನದೊಳಗಂತೂ ಭಾಳ ಟೇಸ್ಟ್ ಆಗುತ್ತೆ, ಅನ್ನದ ಜೊತೆ ಮತ್ತು ರೊಟ್ಟಿ ಜೊತೆ. ಒಂದೇ ಒಂದು ಕುದಿಸಿ ಒಂದೇ ಒಂದು ಕುದಿ ಕುದಿಸಿ ಮಾಡ್ತಾರೆ. ನೀವು ಕುದಿ ಕುದಿಸಿಲ್ಲ ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಫ್ರೈ ಮಾಡಿ ಮಾಡ್ತಾರೆ. ನೀವು ಯಾವ ಥರದ ಮ ಪಲ್ಯ ಮಾಡ್ತೀರಂತ ಕಮೆಂಟ್ ಮಾಡಿ. ಧನ್ಯವಾದಗಳು.